ಅಂದ್ರೆ ಒಂದೇನ್ ಹೇಳ್ತೀನಿ, ನಮ್ಮ ಮನೇಲಿ ಪ್ರತಿಯೊಬ್ರು ಯಾವುದೇ ವಿಷಯ ಆಗ್ಲಿ ಹೀಗೆ ಮಾಡು ಹಾಗೆ ಮಾಡು ಅಂತ ಯಾವತ್ತೂ ಹೇಳಿಲ್ಲ.
ಇದೊಂದು ಇಂಟೆನ್ಸ್ ಸಿನಿಮಾ, ಇದು ಇಂಟೆನ್ಸ್ ಆಕ್ಷನ್ ಫ್ಯಾಮಿಲಿ ಡ್ರಾಮಾ.
ಹೇಳ್ತೀರಾ?
ಅಯ್ಯೋ ಅಯ್ಯೋ, ಅವತ್ತೇ ಕಷ್ಟಪಡ, ಈಗಂತೂ ನಾನು ಹಾಡಕ್ಕಾಗಲ್ಲ ಸರ್, ಏನೂ ಇಲ್ಲ.
ಇಲ್ಲ, ಚೆನ್ನಾಗಿ ಹೇಳಿದೀರಾ ಸೀರಿಯಸ್ಲಿ. ಆ ಬೇಸ್ ವಾಯ್ಸ್ ಇದೆ.
ಅಯ್ಯೋ
ಯಾಕಂದ್ರೆ ಶಿವರಾಜ್ ಕುಮಾರ್ ಅವರು ಹಾಡು ಹೇಳಿದ್ದಾರೆ, ನಿಮ್ಮ ಅಪ್ಪ ಹಾಡು ಹೇಳಿದ್ದಾರೆ, ತಾತ ಹಾಡು ಹೇಳಿದ್ದಾರೆ, ಅಪ್ಪ ಅವ್ರು ಹಾಡು ಹೇಳಿದ್ದಾರೆ. ಸೊ ನೀವು ಹೇಳಿದ್ರೆ ಚೆನ್ನಾಗಿರುತ್ತೆ.
ನೋಡೋಣ ಮುಂದಿನ ದಿನಗಳಲ್ಲಿ.
ಎಷ್ಟು ಹೊಸ ಪ್ರತಿಭೆಗಳು ಬಂದರು ಕಾಂತಾರ ಇಂದ ಹೊರಗಡೆ. ನೀವು KGF 1 ತಗೊಳ್ಳಿ, ಈ ಕಿರಿಕ್ ಪಾರ್ಟಿ ಎಷ್ಟು ಜನ ಕಲಾವಿದರು ಆಚೆ ಬಂದರು ಅಂದ್ರೆ ನೀವು ಉಪ್ಪಿ ಸರ್ ಫಿಲಮ್ಸ್ ಅಲ್ಲಿ ನೋಡಿ, ಅವ್ರ ಡೈರೆಕ್ಷನ್ ಫಿಲಮ್ಸ್ ಅಲ್ಲಿ.
ಇನ್ನು Yuva ಸೀಕ್ವೆಲ್ ನೆಕ್ಸ್ಟ್ ಬರುತ್ತೆ ಅನ್ನೋದ್ರ ಬಗ್ಗೆ ಒಂದ್ ಸುದ್ದಿ ಪ್ಲಾನ್ ಏನಾದ್ರು ಆಗ್ತಾ ಇದೆಯಾ?
<laughs> ಅಂದ್ರೆ scope of doing part 2 is there, but ನಮಗ್ ಇನ್ನೂ ಕತೆ ಗೊತ್ತಿಲ್ಲ, ಏನು ಆಗ್ಲೇಬೇಕು.
ಹೊಸಬ್ರು ಅಂತ ನಿಮಗ್ ಅನ್ಸಿಲ್ಲ ಎಲ್ಲೂನು?
ಇಲ್ಲ ಅನ್ಸಿಲ್ಲಮ್ಮ. ಅಂದ್ರೆ ಹೊಸಬ್ರು ಅಂದ ತಕ್ಷಣ ಕೆಲವು ಸತಿ ಕೆಲವು ಅಮೆಚೂರ್ನೆಸ್, ಟೆಂಡರ್ನೆಸ್ ಇರುತ್ತೆ. ಬಟ್ ಈ ಸ್ಕ್ರಿಪ್ಟ್ ನೀವು ಹೇಳಿದ್ರಿ ಎಲ್ಲೂ ನಗದ್ ನಾನು ನೋಡಿಲ್ಲ ಅಂತ. ಇದು ಯಾವ ತರ ಅಂದ್ರೆ ಒಂದು ಹಾಫ್ ವೇ ಓಪನ್ ಆಗೋ ಕತೆ ಇದು. ಇದು ಹಾಫ್ ವೇ ಓಪನ್ ಆಗೋ ಸನ್ನಿವೇಶಗಳೇ ತುಂಬಾ ಇದಾವೆ. ಅಂದ್ರೆ ಒಂದು ಪಾತ್ರದ ಮೇಲೆ ಪ್ರೆಷರ್ ಇರುತ್ತೆ ತುಂಬಾ, ಹೀರೋ ಪಾತ್ರದ ಮೇಲೆ. ಸೊ ಸಿನಿಮಾದಲ್ಲಿ ನಗು ಇದೆ, ಬಟ್ ಗುರು ಮೂಲಕ ಆ ಥರದೊಂದು ಸಿಚುಯೇಷನ್ ಇಲ್ಲ. ಅಂದ್ರೆ ಜನರಲ್ ಆಗಿ ನಾವು ನೋಡಿದಾಗ ನಾವು ನಗುವಂತ ಕ್ಷಣಗಳು ಜಾಸ್ತಿ ಇರಲ್ಲ. ಜಾಸ್ತಿ ನಾವು ಅಂದ್ರೆ ಸ್ಕ್ರೀನಲ್ಲೂ ಅಷ್ಟು ಡೆಲಿಬ್ರೇಟ್ ಆಗಿ ನಗ್ಸಕ್ ಆಗಲ್ಲ, ಅದ್ ನಗಲ್ಲ ಜನ. ನೀವು ಡೆಲಿಬ್ರೇಟ್ ಆಗಿ ಏನಾರ ನಗ್ಸಕ್ ಹೋದ್ರೆ ನಗಲ್ಲ. ಇದೊಂದು ಇಂಟೆನ್ಸ್ ಸಿನಿಮಾ, ಇದು intense action family drama. But ಸಿನಿಮಾದಲ್ಲಿ ನಗು ಇರುತ್ತೆ, ಅಲ್ಲಲ್ಲಿ ಜನ ನಗ್ತಾನೆ ಇರ್ತಾರೆ. ಬಟ್ ಗುರು ಪಾತ್ರದಲ್ಲಿ ಯಾಕಿಲ್ಲ ಅಂದ್ರೆ ಆ ಪ್ರೆಷರ್ ಆಫ್ ಸ್ಕ್ರೀನ್ ಪ್ಲೇ ಹಂಗಿದೆ. ಸೊ ಇಂಟೆನ್ಸ್ ಸ್ಕ್ರೀನ್ ಪ್ಲೇ, ಆಮೇಲೆ ಗುರು ಕಡೆಯಿಂದನೂ ಆ ಕಮಿಟ್ಮೆಂಟ್ ಇಲ್ಲ ಅಂದ್ರೆ ಸಿನಿಮಾ ಇಷ್ಟು ಚೆನ್ನಾಗಿ ಬರಕ್ ಸಾಧ್ಯ ಇಲ್ಲ. ಅಂದ್ರೆ ನಾವೇನೇ ಚೇಂಜಸ್ ಹೇಳಿದ್ರು, ಏನೇ ನಾವು ಮಾಡಿಫಿಕೇಶನ್ಸ್ ಮಾಡಿದ್ರು, ಎಷ್ಟು ಸಲ ಟೇಕ್ ಮಾಡಿದ್ರು, ಡಬ್ಬಿಂಗು ಒಂದು 3-4 ಸಲ ಮಾಡಿದ್ವಿ, he was patient enough. ಅದು ಪ್ರಾಬ್ಲಿ ವರ್ಕ್ ಆಗಿದೆ. ಸೊ
Yuva ಜೊತೆ ಬೇರೆ ಬೇರೆ ಹೊಸಬ್ರಿಗೂ ಕೂಡ ಅವಕಾಶ ಸಿಕ್ಕಿದೆ, ವಿಲನ್ಗಳಾಗಿರ್ಬೋದು. ಯಾಕಂದ್ರೆ ಇತ್ತೀಚಿನ ಟ್ರೆಂಡ್ ಹೆಂಗೆ ಅಂದ್ರೆ ಹೀರೋಗೆ ಯಾವ ತರದ ಇಂಪಾರ್ಟೆನ್ಸ್ ಇರುತ್ತೋ ವಿಲನ್ಗೂ ಕೂಡ ಹಾಗೆ ಇರುತ್ತೆ.
ಹೌದು, ಅವರೆಲ್ಲರೂ
ಅಂದ್ರೆ ಅಷ್ಟ್ರ ಮಟ್ಟಿಗೆ ಒಂಥರ ಟ್ರೆಂಡ್ ಕ್ರಿಯೇಟ್ ಆಗಿದೆ.
ಹೌದು, ಇಲ್ಲಿ ವಿಲನ್ ಅಂತ ಬರಲ್ಲ. ಅಂದ್ರೆ ಒಂದು ಐಡಿಯಾಲಜಿ ವಿರುದ್ಧ ಬರುವಂತ ಪಾತ್ರಗಳಿರ್ತವೆ, ಸಿಚುಯೇಷನ್ ವಿರುದ್ಧ ಪಾತ್ರಗಳಿರ್ತವೆ. ಯುವದಲ್ಲಿ ಇಂಥವನೇ ವಿಲ್ಲನ್ನು, ಹೀರೋ ವಿಲ್ಲನ್ ಟ್ರ್ಯಾಕ್ ಇದೆ, ಆ ಥರದ್ದಿಲ್ಲ. ಆ ಕಾಲಘಟ್ಟದಲ್ಲಿ ಫೇಸ್ ಮಾಡೋ ಚಾಲೆಂಜು ಅಲ್ಲಿ ಎದುರಾಗೋ ಜನಗಳು ಅಷ್ಟೇ. ಆ ಥರ ಸುಮಾರು ಜನ ಇದ್ದಾರೆ. ಆಮೇಲೆ ಹೊಸಬ್ರು, ಆಮೇಲೆ ಫಸ್ಟ್ ಟೈಮ್ ಗುರು ಮಾಡ್ತಿರೋದ್ರಿಂದ ನ್ಯೂ ಫೇಸಸ್ ಇದ್ರೆ ಚೆನ್ನಾಗಿರುತ್ತೆ ಅಂತ ಒಂದಷ್ಟು ಜನ ಆಡಿಷನ್ ಮಾಡಿದ್ವಿ. ಸೊ ಒಂದು 50-60 ಕಲಾವಿದರನ್ನು ಇಂಟ್ರೊಡ್ಯೂಸ್ ಮಾಡಿದ್ವಿ. ಸೊ ಎಕ್ಸ್ಪೀರಿಯನ್ಸ್ಡ್ ಕಲಾವಿದರು ಇದ್ದಾರೆ, ನ್ಯೂ ಕಮರ್ಸು ಇದ್ದಾರೆ. ಆ ಬ್ಯಾಲೆನ್ಸ್ ಚೆನ್ನಾಗಾಗಿದೆ.
ಇನ್ ನಿಮ್ಮ ಹಳೆ ಸಿನಿಮಾ ಯುವರತ್ನ ಸಿನಿಮಾದಲ್ಲೂ ಕೂಡ ನೀವು ಎಷ್ಟೋ ಜನಕ್ಕೆ ಅವಕಾಶ ಕೊಟ್ಟಿದ್ದೀರಾ. ಆ ಒಂದು ಅವಕಾಶದಿಂದ ಅವರಿಗೆ ಹೊರಗಡೆ ಇನ್ನೂ ತುಂಬಾ ಅವಕಾಶಗಳು ತೆರೆದುಕೊಂಡಿದೆ.
ಹೌದು,
ಸೊ ಅವರೆಲ್ಲರೂ ನಿಮ್ಮನ್ನ ನೆನಪಿಸ್ಕೊಳ್ತಾ ಇರ್ತಾರೆ ಈಗ್ಲೂ ಕೂಡ.
thank you, thank you. ಹೌದು, ಅದು ಹಂಗೆ ಅಲ್ವಾ, ಈಗ ನಮಗೊಬ್ರು ಅವಕಾಶ ಕೊಡ್ತಾರೆ, ನಾವೊಬ್ರಿಗೆ, ಅದೊಂದು ಸೈಕಲ್ ಅದು. ಸೊ ಅದು ಕತೆ ಕೇಳಿದಾಗ ಮಾಡೋದು ಚೆನ್ನಾಗಿರುತ್ತೆ. ಆಮೇಲೆ ಹೊಸ ಮುಖಗಳು ಸ್ಕ್ರೀನಲ್ಲಿ ಇದ್ದಷ್ಟು ನಿಮಗೆ ಸಿನಿಮಾ ನೋಡ್ತಾ ಇದ್ದೀನಿ, ಸಿನಿಮ್ಯಾಟಿಕ್ ಆಗಿದೆ ಅಂತ ಅನ್ಸಲ್ಲ. ಎಲ್ಲ ಹೊಸ ಮುಖಗಳು, ಅದೊಂದು ವಾತಾವರಣ, ಅದೊಂದು ಎನ್ವೈರ್ನ್ಮೆಂಟ್, ಅದನ್ನ ರಾಮ್ ಗೋಪಾಲ್ ವರ್ಮಾ ಅವ್ರು ಚೆನ್ನಾಗಿ ಮಾಡ್ತಿದ್ರು, ಕನ್ನಡದಲ್ಲಿ ಉಪ್ಪಿ ಸರ್ ಮಾಡ್ತಿದ್ರು. ಅಂದ್ರೆ ನೀವು ಉಪ್ಪಿ ಸರ್ ಫಿಲಮ್ಸಲ್ಲಿ ನೋಡಿ, ಅವ್ರ ಡೈರೆಕ್ಷನ್ ಫಿಲಮ್ಸಲ್ಲಿ ನೀವು ನೋಡ್ರಕ್ಕೆ ಆ ಮುಖಗಳು ಚಾನ್ಸೇ ಇಲ್ಲ, ಆ ಥರ ಫೇಸ್ಗಳು ಹಿಡ್ಕೊಂಬರೋರು. ಪ್ರಾಬ್ಲಮ್ ಅದು ಒಂದು ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡುತ್ತೆ. ಈಗ ನೀವು KGF 1 ತಗೊಳ್ಳಿ, ರಾಮ್ ಅಂತ ವಿಲನ್ ಇಂಟ್ರೊಡ್ಯೂಸ್ ಮಾಡಿದ್ರಲ್ಲ, ಅದು ಎಷ್ಟು ನ್ಯೂ ಅನ್ನಿಸ್ತು ಜನಕ್ಕೆ, ಒಂದು ಎಕ್ಸ್ಪೆಕ್ಟೆಡ್ ವಿಲನ್ ಇಲ್ಲ, ಆ ಥರ ಒಂದು ಹೊಸ. ಈ ಕಾಂತಾರ ತಗೊಳ್ಳಿ, ಎಷ್ಟು ಹೊಸ ಪ್ರತಿಭೆಗಳು ಬಂದರು ಕಾಂತಾರ ಇಂದ ಹೊರಗಡೆ. ಒಂದೊಂದು ಸಿನಿಮಾದಲ್ಲಿ ಅದು ಕೇಳುತ್ತೆ. ಈ ಕಿರಿಕ್ ಪಾರ್ಟಿ ಎಷ್ಟು ಜನ ಕಲಾವಿದರು ಆಚೆ ಬಂದರು. ಸಿನಿಮಾ ಕೇಳಿದಾಗ ಹೊಸ ಮುಖಗಳ ಜೊತೆ ನೋಡೋ ಒಂದು ಕಿಕ್ ಬೇರೆ. ಅದು ಗುರು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಫಸ್ಟ್ ಟೈಮರ್ಸ್ ಇದ್ದಷ್ಟು you feel ಒಂದು ಹೊಸ ಒಂದು ಇನ್ವಾಲ್ವ್ಮೆಂಟ್ ಇರುತ್ತೆ ನಿಮ್ಗೆ. ಇವ್ರು ಹಿಂಗೆ ರಿಯಾಕ್ಟ್ ಮಾಡ್ತಾರೆ, ಇವ್ರು ಹಿಂಗೆ ಮಾಡ್ತಾರೆ ಅನ್ಸಲ್ಲ, ಏನ್ ಮಾಡ್ಬೋದು ಅನ್ನೋ ಒಂದು ಕುತೂಹಲ ಇದೆಯಲ್ಲ, ಅದು ಸ್ಕ್ರೀನ್ ತುಂಬಾ ಎಂಗೇಜ್ ಮಾಡುತ್ತೆ ಅದು.
ಇನ್ನು Yuva ಸೀಕ್ವೆಲ್ ನೆಕ್ಸ್ಟ್ ಬರುತ್ತೆ ಅನ್ನೋದ್ರ ಬಗ್ಗೆ ಒಂದ್ ಸುದ್ದಿ, ಪ್ಲಾನ್ ಏನಾದ್ರು ಆಗ್ತಾ ಇದೆಯಾ?
<laughs> ಅಂದ್ರೆ ಈ ಸಿನಿಮಾಗೆ ಎಂಡಿಂಗ್ ಇಲ್ಲ, ಅಂದ್ರೆ ಒಂದು ಸಿನಿಮಾ ರೆಗ್ಯುಲರ್ ಆಗಿ ನೀವು ನೋಡ್ತಿರಲ್ಲ, ರೌಂಡ್ ಆಫ್ ಅಂತಿರೋದಿಲ್ಲ. ಒಂದು ಸೋಷಿಯಲ್ ರಿಯಾಲಿಟಿಲಿ ಎಂಡ್ ಮಾಡಿದೀವಿ ಈ ಸಿನಿಮಾನ. Scope of doing part 2 is there, but ನಮಗೆ ಇನ್ನೂ ಕತೆ ಗೊತ್ತಿಲ್ಲ ಏನು, ಆಮೇಲೆ ಇದನ್ನ ಯಾವ ರೀತಿ ಜನ ತಗೋತಾರೆ, ಏನು ಯಾವ ಅಂಶಗಳನ್ನ ಇಷ್ಟಪಡ್ತಾರೆ. ಸ್ಕೋಪ್ ಇದೆ, ಮಾಡ್ಬೇಕು ಅನ್ನೋ ಐಡಿಯಾ ಅಂತೂ ಖಂಡಿತ ಇಲ್ಲ, ಸ್ಕೋಪ್ ಇದೆ ಅಷ್ಟೆ.
ಇನ್ನು Yuva ಅವರೇ, ಇನ್ನೊಂದು ಕ್ವಶನ್ ಕೇಳಲೇಬೇಕಾಗಿದೆ ನಾನು. ನೀವು ಮೊನ್ನೆ ಹಾಸ್ಪಿಟಲ್ ಕೂಡ ಹೇಳಿದ್ರಿ, ಬಟ್ ಅದ್ ಇನ್ ಡೆಪ್ತ್ ಆಗಿ ಹೋಗೋದಾದ್ರೆ, ಏನು ಅಪ್ಪ ಅಮ್ಮನ ಹೆಸರು ಇಟ್ಕೊಂಡ್ರೆ ಮಾತ್ರ ಸಿನಿಮಾದಲ್ಲಿ ಬಂದು ಅವಕಾಶ ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ನೀವು ಕೂಡ ತುಂಬಾ ಸ್ಟ್ರಗಲ್ ಮಾಡಿದೀರಾ, ಬೇರೆ ಬೇರೆ ಡೈರೆಕ್ಟರ್ಗಳ ಜೊತೆ ಕೂಡ ಹೋಗಿ ಅಪ್ರೋಚ್ ಮಾಡಿದೀರಾ ಅಂತ ಹೇಳಿದ್ರಿ. ಆ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡೋದಾದ್ರೆ ಬಿಫೋರ್ Yuva.
ಡೆಫಿನೆಟ್ಲಿ ಸಿ, ಪ್ರತಿಯೊಬ್ಬರು ಸಿನಿಮಾ ಇಂಡಸ್ಟ್ರಿಗೆ ಬರೋಕ್ ಮುಂಚೆ ಒಂದು ಜರ್ನಿ ಇರುತ್ತೆ. ಅದೇ ಥರ ನಂದು ಒಂದು ಜರ್ನಿ ಇತ್ತು. <clears throat> ಸುಮಾರು ಜನನ ಭೇಟಿ ಮಾಡಿದೆ, ಡಿಸ್ಕಸ್ ಮಾಡಿದೆ. ಅಂದರೆ ಎಲ್ಲ ಟೈಮ್ ಕೂಡ ಬರಬೇಕಲ್ವಾ, ಕೆಲವ್ರು ಬ್ಯುಸಿ ಇದ್ರು ಅಥವಾ ಕೆಲವ್ರು. ಆಮೇಲೆ ಇನ್ನೊಂದೇನಂದ್ರೆ ಒಂದು ಸಿನಿಮಾ ಮಾಡ್ಬೇಕಂದ್ರೆ ಮೇನ್ ಬಂದ್ಬಿಟ್ಟು ಪ್ರೊಡಕ್ಷನ್. ಪ್ರೊಡಕ್ಷನ್ಗೆ ಇವಾಗ ಇವನ್ ಜೊತೆ ಸಿನಿಮಾ ಮಾಡ್ಬೇಕಂದ್ರೆ ಏನು ಬಡ್ಜೆಟ್ ಹಾಕಬೇಕು, ಇದು ಅವ್ರಿಗೂ ಒಂದು ಕಾನ್ಫಿಡೆನ್ಸ್ ಬರಬೇಕಲ್ವಾ, ಆ ಕಾನ್ಫಿಡೆನ್ಸಿಂದಾನೇ ಸಿನಿಮಾ ಆಗೋದು. ಆ್ಯಂಡ್ ಇವತ್ತಿನ ಸಿಚುವೇಶನಲ್ಲಿ <clears throat> ನಾನು ತುಂಬ ಗ್ರೇಟ್ಫುಲ್ ಆಗಿರೋದು ವಿಜಿ ಸರ್ಗೆ. ಯಾಕಂದರೆ ಅವ್ರು ನನ್ನ ಅಪ್ರೋಚ್ ಮಾಡಿ ಸಿನಿಮಾ ಮಾಡೋಣ ಅಂದಾಗ ನನಗನ್ಸಿದ್ದು ಡೆಫಿನೆಟ್ಲಿ ನಾನು ನಿಜವಾಗ್ಲೂ ಪುಣ್ಯ ಮಾಡಿದ್ದೆ. ಯಾಕಂದರೆ ಅಂಥ ಒಂದು ದೊಡ್ಡ ಪ್ರೊಡಕ್ಷನ್ ಹೌಸ್ ಇಂದ ನನಗೊಂದು ಅವಕಾಶ ಸಿಕ್ಕಿದೆ ಅಂತ. ಆ್ಯಂಡ್ ಅವ್ರು ಆ ಥರ ಸುಮಾರು ಜನಕ್ಕೂ ಅವಕಾಶ ಕೊಟ್ಟಿದ್ದಾರೆ ಆ ಸಿನಿಮಾಗಳಲ್ಲಿ. ಸೊ ನಾನೇನು ಹೇಳ್ತೀನಿ, <clears throat> ಪ್ರತಿಯೊಬ್ಬರು ಲೈಫಲ್ಲಿ ಒಂದು ಜರ್ನಿ ಇರುತ್ತೆ, ಟೈಮ್ ಹಿಡಿಬೋದು. ಸೊ ನನಗೆ ಸಿನಿಮಾ ಬರಬೇಕು ಅಂತ ಯೋಚನೆ ಮಾಡಿ ಇವಾಗ ಸಿನಿಮಾ ಶುರು ಆಗ್ತಿದೆ ಅಂದರೆ ಸುಮಾರು ಒಂದು 6 ವರ್ಷ ಆಯಿತು. ಸೊ ಅದೇ ನಾನು ಪ್ರತಿಯೊಂದು ನ್ಯೂ ಕಮರ್ಸ್ಗೆ ಹೇಳೋದಂದರೆ, ಇಮಿಡಿಯೇಟಾಗಿ ಸಿಗದೆ ಇರ್ಬೋದು ಚಾನ್ಸ್, ಬಟ್ ಖಂಡಿತ ನಿಮ್ಮ ಮನಸ್ಸಲ್ಲಿ ನೀವು ಕಷ್ಟಪಟ್ಬಿಟ್ಟು ಅಥವಾ ನಿಮ್ಮ ಗುರಿ ಕಡೆ ಯಾವಾಗಾರು ಒಂದು ದಿವಸ ಅವಕಾಶ ಬಂದೇ ಬರುತ್ತೆ. ಅವಕಾಶ ಸಿಕ್ಕಿದಾಗ ನಮ್ಮ 100% ನಾವು ಕೊಡಬೇಕು.
ಆಮೇಲೆ ಮೊನ್ನೆ ನನಗೆ ಇನ್ನೊಂದು ಈ ಟು this context, ಮೊನ್ನೆ ಉಗ್ರಂ 10ನೇ ವರ್ಷ ಆದಾಗ ಪ್ರಶಾಂತ್ ನೀಲ್ ಅವರು ಒಂದ್ ಕಡೆ ಹೇಳಿದ್ರು, ಅದು ತುಂಬಾ ಚೆನ್ನಾಗಿ ಅನ್ಸ್ತು. ಅಂದ್ರೆ ನಾವು ಏನೇ ಕಷ್ಟಪಡ್ಬೋದು, ಬ್ಯಾಕ್ಗ್ರೌಂಡ್ ಇರೋರು ಇಲ್ಲದೆ ಇರೋರು, ಬಟ್ ನೀವು ಸ್ಕ್ರೀನ್ ಮೇಲೆ ಸಕ್ಸಸ್ಫುಲ್ಲ ಇಲ್ವಾ ಅನ್ನೋದಷ್ಟೇ ಮ್ಯಾಟ್ರ್ ಆಗತ್ತೆ ಅಂತ. I think ಅದೆಲ್ಲೋ ಒಂದ್ ಕಡೆ ಸತ್ಯನೇ. ಈಗ ಜನಕ್ಕೆ ನೀವು ಸ್ಕ್ರೀನಲ್ಲಿ ಪ್ರಾಪರ್ ಆಗಿಲ್ಲ ಅಂದ್ರೆ ಈ ಪ್ರಶ್ನೆಗಳು ಹುಟ್ಕೊಳ್ಳುತ್ತೆ.
ನಿಜ,
ಬ್ಯಾಕ್ಗ್ರೌಂಡು, ಇವ್ರಿಗೆ ಹಿಂಗೆ ಸಪೋರ್ಟ್ ಆಯಿತು, ಇವ್ರಿಗೆ ಸಪೋರ್ಟ್ ಇಲ್ಲ ಅನ್ನೋದು. ಸ್ಕ್ರೀನಲ್ಲಿ ನೀವು ಕರೆಕ್ಟಾಗಿದ್ದಾಗ ಪ್ರಾಬಬ್ಲಿ ಆ ಪ್ರಶ್ನೆಗಳು ಬರಲ್ಲ. ಸೊ ಅದರ ಕಡೆ ಪ್ರಿಪ್ರೇಷನ್ ಗುರು ಮಾಡಿರೋದ್ರಿಂದ ಎಲ್ಲೋ ಒಂದ್ ಕಡೆ ಆ ಒಂದು ಆ್ಯಂಗಲ್ಲೇ ಇಲ್ಲಿಗೆ ಬರೋದಿಲ್ಲ ಅಂತ ನನ್ನ ಅಭಿಪ್ರಾಯ.
ಇನ್ನು ತಂದೆ ಮಗನ ಬಾಂಧವ್ಯ ಈ ಸಿನಿಮಾದಲ್ಲಿ ನೋಡಿದೀವಿ, ಬಟ್ ನಿಮ್ಮ ತಂದೆ ಬಾಂಧವ್ಯದ ಬಗ್ಗೆ ಮಾತಾಡೋದಾದ್ರೆ ಹೊಗಳಿಕೆ ಆಗಿರ್ಬೋದು, ಕೆಲವೊಂದು ವಿಷಯಕ್ಕೆ ಅಪ್ರಿಶಿಯೇಟ್ ಮಾಡಿದ್ರು ಕೂಡ ಬೈಸ್ಕೊಂಡಿದ್ದು, ಈ ತರದ್ದೆಲ್ಲ ಎಕ್ಸ್ಪೀರಿಯನ್ಸ್ ಎಲ್ಲ ಅಪ್ಪ ಮಕ್ಳ ಮಧ್ಯೆ ಸಾಮಾನ್ಯ. ಸೊ ನೀವು ತುಂಬಾ ಬೈಸ್ಕೊಂಡಿರೋ ವಿಷಯ ನಿಮ್ಮ ಅಪ್ಪನಿಂದ ಅಂದ್ರೆ ಯಾವ್ದು?
ಖಂಡಿತ. ಅಂದ್ರೆ ಕಾಲೇಜ್ ಡೇಸಲ್ಲಿ ಸುಮಾರು ಬೈಸ್ಕೊತಿದ್ದೆ. ಅಂದ್ರೆ ಅವರು ಬೈತಾ ಇರ್ಲಿಲ್ಲ, ಅಂದ್ರೆ ಬಾಯ್ ಬಿಟ್ಟು ಜೋರಾಗಿ ಬೈಯೋದಾಗ್ಲಿ ಹೊಡೆಯೋದಾಗ್ಲಿ ಯಾವತ್ತೂ ಮಾಡಿಲ್ಲ. ಅವ್ರೇನ್ ಮಾಡ್ತಿದ್ರು, ಏನಾದ್ರು ತಪ್ಪು ಮಾಡ್ದೆ ಅವ್ರ ಮಾತು ಬಿಟ್ಬಿಟ್ಟಿದ್ರು. ಅಂದ್ರೆ ಮಾತೇ ಆಡ್ತಿಲ್ಲ, ಸುಮ್ಮನೆ ನೋಡೋರು. ಅದೊಂಥರ ಇನ್ನೂ ಒಂಥರ ಮನ್ಸ್ಗೆ ನಮಗೆ ಹಾಗೆ ನಮ್ ತಪ್ಪು ನಮಗೆ ಅರ್ಥ ಆಗ್ಬೇಕು ಅಂದ್ರೆ ಆ ಥರ ಆಗ್ತಿತ್ತು.
ಗಿಲ್ಟ್ ನಮ್ಗೆ ಗೊತ್ತಾಗ್ಬಿಡ್ಬೇಕು.
ಆ್ಯಂಡ್ ನಾನು ಹೇಳ್ದಂಗೆ ಮುಂಚೆ ತಂದೆ ತುಂಬಾ ಬ್ಯುಸಿ ಇದ್ರು, ಪ್ರೊಡಕ್ಷನ್ ಇತ್ತು, ಮನೆ ಜವಾಬ್ದಾರಿ ಇತ್ತು. ಸೊ ಅಷ್ಟು ಟೈಮು ಸಿಗ್ತಿರ್ಲಿಲ್ಲ ಅವ್ರ ಜೊತೆ ಮಾತಾಡೋಕ್ಕಾಗ್ಲಿ. ಆ್ಯಂಡ್ ಯಾವಾಗ ನನಗೆ ಅವ್ರ ಬಗ್ಗೆ ಅರ್ಥ ಆಯ್ತು, ಇವಾಗ ಏನಂದ್ರೆ ನಾನು ನಮ್ಮ ಅಪ್ಪ ಒಂಥರ ಫ್ರೆಂಡ್ಸ್ ಥರ ಪ್ರತಿಯೊಂದು ವಿಷಯನೂ ಡಿಸ್ಕಸ್ ಮಾಡ್ತೀವಿ, ಪ್ರತಿಯೊಂದು ವಿಷಯನೂ ಮಾತಾಡ್ತೀವಿ, ಒಂಥರ ಫ್ರೆಂಡ್ಸ್ ಥರ ಆರಾಮಾಗಿದ್ದೀವಿ.
ಸೂಪರ್. ಇನ್ನು ನಿಮ್ ತಾತನ ಮುಂದೆ ಅಂದ್ರೆ ಅಣ್ಣ ಅವ್ರ ಮುಂದೆ, ಯಾಕೆಂದ್ರೆ ಸ್ಕೂಲ್ ಡೇಸ್ ಅಲ್ಲಿ ನೀವು ಡ್ರಾಮಾ ಎಲ್ಲ ಮಾಡ್ತಾ ಇದ್ದೆ ಅಂತ ಹೇಳಿದ್ರಿ. ಸೊ ತಾತನ ಮುಂದೆ ಯಾವಾಗ್ಲಾದ್ರು ಆ ತರದ ಡ್ರಾಮಾ ಮಾಡಿದ್ರ, ಅಥವಾ ತಾತನೇ ನಿಮ್ ಸ್ಕೂಲಿಗೆ ಬಂದು ಆ ಡ್ರಾಮಾ ನೋಡಿ ಏನಾದ್ರು ಹೇಳಿದಿದ್ಯಾ?
ನನ್ಗೆ ಅವ್ರ ಮುಂದೆ ಏನ್ ಮಾಡೋಕ್ಕೂ ಸಖತ್ ಭಯ ಆಗ್ತಿತ್ತು, ತುಂಬಾ ಭಯ ಅಂದ್ರೆ ಭಯ. ಯಾಕಂದ್ರೆ ಅವರು ಎಲ್ಲದನ್ನು ಮಾಡಿದ್ದಾರೆ ಅಂಡ್ ಜನ ಅವ್ರನ್ನ ಅಷ್ಟು ಮೆಚ್ಚಿದ್ದಾರೆ. ಅಂದ್ರೆ ಅಕಸ್ಮಾತ್ ಅವರೇ ನನ್ನ ನೋಡ್ಬಿಟ್ಟು ಚೆನ್ನಾಗಿಲ್ಲ ಅಂದ್ಬಿಟ್ರೆ ನನ್ಗೇನ್ ಅನ್ಸ್ಬಿಡುತ್ತೆ ಅಂತ ನನಗೆ ಸಖತ್ ಭಯ ಆಗ್ತಿತ್ತು. ಸೊ ನಾನ್ ತುಂಬಾ ಹೆದರ್ತಿದ್ದೆ. ಬಟ್ ಆದ್ರೂ ಕೆಲವು ಸಿಚುವೇಶನ್ಸ್ ಅಲ್ಲಿ ನಾನು ಮಾಡ್ತಿದ್ದೆ ಅಂಡ್ ಅವರು ಇಷ್ಟಪಡೋರು ಅಂಡ್ ಖುಷಿ ಪಟ್ಟಿದ್ದಾರೆ.
ಏನ್ ಹೇಳ್ತಿದ್ದೆ ಅಂದ್ರೆ ಚಿಕ್ಕ ವಯಸ್ಸು ಹೌದು, ಬಟ್ ಏನಾದ್ರೂ ತಿದ್ದುವಂಥದ್ದು, ಸಲಹೆ ಕೊಡುವಂಥದ್ದು ಆ ತರ ಏನಾದ್ರು ಮಾಡ್ತಾ ಇದ್ರ?
ಅಂದ್ರೆ ಒಂದೇನ್ ಹೇಳ್ತೀನಿ, ನಮ್ಮ ಮನೇಲಿ ಪ್ರತಿಯೊಬ್ರು ಯಾವುದೇ ವಿಷಯ ಆಗ್ಲಿ ಹೀಗೆ ಮಾಡು ಹಾಗೆ ಮಾಡು ಅಂತ ಯಾವತ್ತೂ ಹೇಳಿಲ್ಲ. ಅಂದ್ರೆ ಜಾಸ್ತಿ ಅವ್ರು ಹೇಳ್ತಿದ್ದು ದೊಡ್ಡವ್ರಿಗೆ ಮರ್ಯಾದೆ ಕೊಡು, ಊಟಕ್ಕೆ ಬೆಲೆ ಕೊಡು ಅಂತ ವಿಷಯನೇ ತುಂಬಾ ಹೇಳೋರು. ಅಂದ್ರೆ ಯಾರು ದೊಡ್ಡವ್ರು ಬಂದ್ರೆ ಕಾಲಿಗೆ ನಮಸ್ಕಾರ ಮಾಡು. ಚಿಕ್ಕ ವಯಸ್ಸಲ್ಲಿ ನಮ್ಗೂ ಅನ್ಸೋದು ಅಯ್ಯೋ ಯಾಕೆ ಮಾಡ್ಬೇಕು ಅಂತ, ಬಟ್ ಅವ್ರು ಹೇಳಿ ಹೇಳಿ ಅದು ಅರ್ಥ ಆಗಿ ಅರ್ಥ ಆಗಿ ಇವಾಗ ಅದ್ರ ಬೆಲೆ ಗೊತ್ತಾಗಿದೆ. ಸೊ ಆ ವಿಷಯಗಳನ್ನ ಜಾಸ್ತಿ ತಿದ್ದವರು ಹೇಳೋರು.
ಓಕೆ, ಇನ್ನು ದೊಡ್ಡ ದೊಡ್ಡ ಬಜೆಟ್ ಸಿನಿಮಾ ಮಾಡಿದೀರಾ, ರಾಘವೇಂದ್ರ ಸ್ಟೋರ್ ಅಂತ ಸಿನಿಮಾನು ಕೂಡ ಮಾಡಿದೀರಾ. ಬಟ್ ಈಗ ನೆಕ್ಸ್ಟ್ ಅಂತ ಬಂದಾಗ ಹೊಸಬ್ರಿಗೆ ಅವಕಾಶ ಕೊಡ್ಬೇಕು ಅಂತ ಹೇಳಿದ್ರಿ, ಒಂದು ಯುವ ಅವ್ರಿಗೆ ಅವಕಾಶ ಸಿಕ್ಕಿದೆ. ನೆಕ್ಸ್ಟ್ ಅದೇ ತರ ಹೊಸಬ್ರಿಗೆ ಅವಕಾಶ ಕೊಡೋದಾದ್ರೆ, ನಾಯಕ ನಟನಾಗೆ ಅವಕಾಶ ಕೊಡ್ಬೇಕು ಅನ್ನೋ ಬೇರೆಯವ್ರಿಗೆ ಅನ್ನೋದಾದ್ರೆ ಅದಕ್ಕೆ ರೆಡಿ ಇದ್ದೀರಾ, ಅಥವಾ ಸ್ಟಾರ್ ನಟರ ಜೊತೆನೆ ಸಿನಿಮಾ ಮಾಡ್ಬೇಕು ಅನ್ನೋ ತರದ ಪ್ಲಾನ್ ಏನಾದ್ರು ಇದೆಯಾ?
ಅಂದ್ರೆ ಅಮ್ಮ, ಇಲ್ಲಿ ಎಲ್ಲವೂ ನಿಮ್ಗೆ ಏನಂದ್ರೆ ಸ್ಕ್ರಿಪ್ಟ್ ಮೇಲೆ. ಈಗ ಒಂದು ಸ್ಕ್ರಿಪ್ಟ್ ಆ ಥರದ್ದೊಂದು, ಈಗ ನೋಡಿ ತಮಿಳ್ ಮಲಯಾಳಮಲ್ಲಿ ಮಂಜುಮಲ್ ಬಾಯ್ಸ್ ಅಂತ ಒಂದು ಸಿನಿಮಾ ತುಂಬಾ ದೊಡ್ಡ ಹಿಟ್ಟು, ಬಿಗ್ಗೆಸ್ಟ್ ರೆವೆನ್ಯೂ. ಸೊ ಎಲ್ಲ ಹೊಸ ಹುಡುಗರು. ಪ್ರೇಮಲು ಅಂತ ಒಂದು ಸಿನಿಮಾ, ಎಲ್ಲ ಹೊಸಬ್ರು.
ಹಂಗೆ ಹೊಸ ಹೊಸ ಕತೆ, ಈ ಕತೆ ಎಲ್ಲ ಹೊಸ ಥರ ಸಿಕ್ಕಿದಾಗ ನಾವು ಅವ್ರ ಜೊತೆನೇ ಮಾಡಬೇಕು. ಅದು ಆ ಪಾತ್ರ ಸ್ಕ್ರೀನ್ ಮೇಲೆ ನೀವು ನೋಡೋ ಈ ಕತೆ, ಓ ಇವ್ನು ಮಾಡಿರೋ ಪರ್ಫೆಕ್ಟ್ ಅಂತ ಅನಿಸ್ಬೇಕಂದ್ರೆ ಆ ರೈಟ್ ಕ್ಯಾಸ್ಟಿಂಗ್, ಅರ್ಧ ಸಿನಿಮಾ ಗೆಲ್ಲೋದು ಅಲ್ಲೇ. ಸೊ ಪರ್ಫೆಕ್ಟ್ ಚಾಯ್ಸ್ ಇರಬೇಕು. ಸೊ ನಾ am open to everything. ಹೊಸಬ್ರ ಜೊತೆ ಅಂದರೆ ಸ್ಕ್ರಿಪ್ಟ್ ಎಕ್ಸೈಟ್ ಮಾಡಿದ್ರೆ, ಯಾಕಂದ್ರೆ ಅದೊಂದೇ ನಿಮ್ಮನ್ನ ಮುನ್ನಡೆಸೋದು. ಮಧ್ಯದಲ್ಲಿ ಶೂಟಿಂಗ್ ಬ್ರೇಕ್ಸ್ ಬರುತ್ತೆ, ಕೆಲವುದೆಲ್ಲ ಸರಿಯಾಗಿ ನೀವು ಅನ್ಕೊಂಡಿದ್ದಾಗಲ್ಲ, ತಿರ್ಗಿ ರಿಲೀಸ್ಗಳು ಮುಂದೆ ಹಿಂದೆ ಹೋಗುತ್ತೆ. ಎಲ್ಲ ಟೆಕ್ನಿಷಿಯನ್ಸ್, ಕೆಲವು ಸತಿ ಕೆಲವು ಟೆಕ್ನಿಷಿಯನ್ಸ್ ನಿಮ್ಮ ವೇವ್ ಲೆಂತಲ್ಲಿ ಇರಲ್ಲ. ಇದನ್ನೆಲ್ಲ ಮನ್ಸಲ್ಲಿ ಇಟ್ಕೊಂಡಾಗ ಒಂದು ಡ್ರೈವಿಂಗ್ ಫೋರ್ಸ್ ಏನು ಅಂದ್ರೆ ನೀವು ಬರ್ಕೊಂಡಿರೋ ಸ್ಕ್ರಿಪ್ಟ್ ಒಂದೇ, ಅದು ಒಂದೇ ನಿಮ್ಮನ್ನ ಡ್ರೈವ್ ಮಾಡ್ತಿರುತ್ತೆ. ಏಯ್ ಪರವಾಗಿಲ್ಲ, ಇದು ನಾಳೆ ಇನ್ನು ಈ ಸೀನ್ ಹಿಂಗ್ ಬರುತ್ತೆ, ಇದು ಕಾಪಾಡತ್ತೆ. ಸೊ ಆ ನಿಟ್ಟಲ್ಲಿ ಸ್ಕ್ರಿಪ್ಟೇ. ಸೊ ಸ್ಕ್ರಿಪ್ಟ್ ಚೆನ್ನಾಗಿ ಆಗ್ಬಿಟ್ರೆ ವಿಲ್ ಹೊಸಬ್ರ ಜೊತೆನೂ ರೆಡಿ. ಯಾಕಂದ್ರೆ ನನಗೆ ಎಲ್ಲ ರೀತಿ ಎಕ್ಸ್ಪೆರಿಮೆಂಟ್ಸ್ಗೆ ನಾನು ಓಪನ್ ಆಗಿದ್ದೀನಿ. ಅಂದರೆ ಈಗ ಪ್ರತಿ ಸಿನಿಮಾ ನಿಮ್ಗೆ ಗೆಲುವೇ ಬಯಸೋಕ್ಕಾಗಲ್ಲ, ಪ್ರತಿ ಸಿನಿಮಾ ಹಿಂಗೆ ಆಗ್ಬೇಕು, ಇಷ್ಟೇ ದೊಡ್ಡದಾಗಬೇಕು ಯಾರೂ ಬಯಸೋಕ್ಕಾಗಲ್ಲ. ಈಗ ಎಕ್ಸಾಂಪಲ್ ಕಾಂತಾರ. ಸೊ ಅದು ರಿಲೀಸ್ ಮುಂಚೆಗೂ ರಿಲೀಸ್ ಆದ್ಮೇಲೂ ಅಜಗಜ ಅಂತಾರ. Because ಜನ ಯಾವುದನ್ನ ನೋಡ್ತಾರೆ ಯಾರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಅದು ಹುಡುಕಾಟ, ಒಂದು ಸಣ್ಣ ಗೆಸ್ ವರ್ಕ್, ಅದ್ರ ಮೇಲೆ ನಡೀತಾ ಇರ್ತೀವಿ. ಸೊ ಆ ಮಟ್ಟಕ್ಕೆ ನೋಡಿದಾಗ I think Rishabh ಎಲ್ಲ they have inspired us. ನೋಡೋಣ ಮುಂದಿನ ದಿನಗಳಲ್ಲಿ ಸ್ಕ್ರಿಪ್ಟ್ ಚೆನ್ನಾಗಿ ಬಂದರೆ ಹೊಸಬ್ರಿಗೂ ರೆಡಿ, ಅಥವಾ ಇಲ್ಲ ಈ ಸ್ಕ್ರಿಪ್ಟ್ ಇಂಥವ್ರನ್ನೇ ಡಿಮ್ಯಾಂಡ್ ಮಾಡುತ್ತೆ, ಇಂಥ ಸ್ಟಾರೇ ಮಾಡುತ್ತೆ ಅಂದರೆ ಅವ್ರ ಜೊತೆ ಮಾಡೋಕ್ಕೂ ರೆಡಿ. ನಾವು ಒಟ್ಟು ಕೆಲಸ ಮಾಡಬೇಕು, ಜನನ ಎಂಟರ್ಟೈನ್ ಮಾಡಬೇಕು. ಅದು ಯಾರ ಮೂಲಕ ಆದರೂ ಓಕೆನೆ, ಅದು ಚೆನ್ನಾಗಿ ಆಗ್ಬೇಕಷ್ಟೆ.
ಓಕೆ, ಮೊನ್ನೆ ಅವ್ರು ಮಾತಾಡ್ತಾ ಹೇಳಿದ್ರು, ತಂದೆ ಆ ಕುಟುಂಬಕ್ಕಾಗಿ ಏನೆಲ್ಲಾ ತ್ಯಾಗ ಮಾಡ್ತಾರೆ, ಅವ್ರ ಇಷ್ಟ ಕಷ್ಟಗಳೇನು ಅಂತ ಮಕ್ಳಿಗೆ ಗೊತ್ತೇ ಇರೋದಿಲ್ಲ ಅಂತ. ಬಟ್ ನಿಮಗೆ ಕೇಳೋದಾದ್ರೆ, ನಾನು ನೀವ್ ಹೇಳೋಕೆ ಇಷ್ಟಪಟ್ರೆ ನಿಮ್ಮ ತಂದೆ ಇಷ್ಟ ಕಷ್ಟಗಳ ಬಗ್ಗೆ ನಿಮಗೆ ಎಷ್ಟು ಗೊತ್ತು ಅಂತ ನಾನು ಕೇಳೋಣ ಅಂತ ಅನ್ಕೊಂಡಿದೀನಿ.
ಅದೇ ನಾನು ಹೇಳ್ದಾಗ ಮೊದಲನೇದಾಗಿ ಕಾಲೇಜ್ ಟೈಮಲ್ಲೆಲ್ಲ ನನಗನ್ಸಿದ್ದು, ಯಾಕೆ ಇವ್ರು ನನಗೆ ಟೈಮ್ ಕೊಡ್ತಿಲ್ಲ ಅಂದರೆ, ಯಾಕೆ ಜಾಸ್ತಿ ಕಾಣಿಸ್ಕೊಳಲ್ಲ, ಏನಕ್ಕೆ ಅಂದರೆ ಮಾತಾಡಲ್ವಾ ಅಂದರೆ ಬ್ಯುಸಿ ಇರ್ತಿದ್ರಲ್ಲ. ಹೆಂಗ್ ಬ್ಯುಸಿ ಬ್ಯುಸಿ ಅನ್ನೋದೇನಂದ್ರೆ ನಮಗೆ ಗೊತ್ತು, ನಮಗೇನು ಕಾಲೇಜ್ ಟೈಮಲ್ಲಿ ಬೆಳಗ್ಗೆ ಎದ್ದೇಳಬೇಕು, ಕಾಲೇಜ್ಗೆ ಹೋಗ್ಬೇಕು, ಸಂಜೆ ಬರಬೇಕು, ಏನು ಆಟ ಗೀಟ ಆಡಬೇಕು, ಮಲ್ಕೊಬೇಕು, ಅಷ್ಟೇ ಲೈಫು. ಅಂದರೆ ಲೈಫ್ ಗೊತ್ತಿರಲ್ವಲ್ಲ ಆ ಟೈಮಲ್ಲಿ ಇಂಥ ಪ್ರಶ್ನೆಗಳೆಲ್ಲ ಹುಟ್ಟುತ್ತೆ ಮನಸ್ಸಲ್ಲಿ. ಬಟ್ ಯಾವಾಗ ನಾವು ಕಾಲೇಜಿಂದ ಹೊರಗಡೆ ಬಂದಾಗ ನಿಜವಾದ ಪ್ರಪಂಚ ನೋಡ್ತೀವಲ್ಲ, ಅವಾಗ ಅನ್ಸೋಕ್ ಶುರುವಾಯ್ತು. ಅಂದರೆ ಕಷ್ಟ ಅಂದ್ರೆ ಏನು ಅಂದರೆ ಕಷ್ಟ ಅನ್ನೋದೇ ಗೊತ್ತಿರಲ್ಲ. ಅಂದರೆ ಜನರಿಗೆ ಗೊತ್ತಿರ್ಬೋದು, ನನಗೆ ಪರ್ಸ್ನಲಿ ನನಗೆ ಕಷ್ಟ ಅನ್ನೋದು ಗೊತ್ತಿರಲಿಲ್ಲ ಆ ಟೈಮಲ್ಲಿ, ನಿಜವಾಗ್ಲೂ ಕಷ್ಟ ಏನು ಅಂತ. ಬಟ್ ಯಾವಾಗ ಅಂದರೆ ಇವಾಗ ಕಾಲೇಜ್ ಟೈಮಲ್ಲಿ ನಮ್ಗೇನೋ ತೊಗೊಳ್ಬೇಕಂದ್ರೆ ಈಸಿ, ಅಮ್ಮನ ಕೇಳ್ತಿದ್ವಿ, ಈ ಥರ ಏನೋ ದುಡ್ಡು ಬೇಕು, ಏನೋ ತೊಗೊಬೇಕು, ಒಂದು ಫೋನ್ ಬೇಕು, ಏನೋ ಒಂದು. ಬಟ್ ಅದನ್ನ ದುಡ್ದ್ಬಿಟ್ಟು ಇವಾಗ ಖರ್ಚು ಮಾಡ್ಬೇಕಂದ್ರೆ, ಸೊ ಅದೇ ನಾವು ಸಿನಿಮಾದಲ್ಲೂ ಅದೇ ಹೇಳಿದ್ದೀವಿ. ಅಂದರೆ ಖರ್ಚು ಮಾಡುವಾಗ ನಮಗೆ ನಮ್ಮ ಖುಷಿ ಮಾತ್ರ ಕಾಣುತ್ತೆ, ಅದೇ ದುಡಿಯೋವಾಗ ಅಪ್ಪನ ನೋವೇನು ಅಂತ ಅರ್ಥ ಆಗುತ್ತಲ್ಲ, ಅದು ನನಗೆ ಅರ್ಥ ಆಯಿತು. ಆ್ಯಂಡ್ ಪ್ರತಿಯೊಬ್ಬರಿಗೂ ಸಿನಿಮಾ ನೋಡಿದಾಗಲೂ ಅದು ಅರ್ಥ ಆಗುತ್ತೆ.
ಅದೇ ಅಪ್ಪನ ಇಷ್ಟ ಕಷ್ಟ ಅಂತ ಬಂದ್ರೆ ಅಪ್ಪನ ಫೇವ್ರೇಟ್ ಫುಡ್ ಯಾವ್ದು ಗೊತ್ತಿದ್ಯಾ ನಿಮ್ಗೆ?
ಅವ್ರಿಗೆ ಸಖತ್ ಇಷ್ಟ ದೋಸೆ ಅಂದರೆ ತುಂಬ ಇಷ್ಟ, ಅವ್ರಿಗೆ ಕೇಸರಿ ಬಾತ್ ಅಂದರೆ ಇಷ್ಟ, ಜಾಮೂನ್ ಅಂದರೆ ಇಷ್ಟ, ಆಮೇಲೆ ಅವ್ರಿಗೆ ಎಲ್ಲ ಥರ ರೈಸ್ ತಿಂತಾರೆ, ಪನ್ನೀರ್ ಅಂದರೆ ಇಷ್ಟ.
ತುಂಬ ಇಷ್ಟ ಅವ್ರಿಗೆ ನಾನು.
ಫೇವ್ರೆಟ್ ಆಕ್ಟರ್ ಯಾರು ಅವ್ರಿಗೆ?
ಫೇವ್ರೇಟ್ ಅವ್ರಿಗೆ ಸುಮಾರು ಜನ ಇಷ್ಟ. ಅವ್ರಿಗೆ ಮುಂಚೆ ಅವಾಗ ಅಂದರೆ ಅವ್ರಿಗೆ ಆ್ಯಕ್ಟರ್ಗಿಂತ ಅವ್ರು ಪ್ರತಿಯೊಂದು ನೋಡ್ತಾರೆ. ಅವ್ರಿಗೆ ಎಲ್ಲ ಥರ ಸಿನಿಮಾ ನೋಡೋಕೆ ಇಷ್ಟ. ಪ್ರತಿಯೊಂದು ಎಲ್ಲ ಥರ ಸಿನಿಮಾ, ಎಲ್ಲ ಭಾಷೆ ಸಿನಿಮಾನೂ ಅವ್ರು ನೋಡ್ತಾರೆ.
ಇನ್ನು ಫೇವ್ರೆಟ್ ಹಾಬಿ ಅಂತ ಬಂದ್ರೆ?
ಅವ್ರಿಗೆ ಜನರಲಿ ಸಿನಿಮಾ ನೋಡೋದು ತುಂಬ ಇಷ್ಟ. ಆ್ಯಂಡ್ ಕ್ರಿಕೆಟ್ ಅಂದ್ರೆ ಅವ್ರಿಗೆ ಸಖತ್ ಇಷ್ಟ. ಕ್ರಿಕೆಟ್ ಒಂದು ಯಾವ ಮ್ಯಾಚ್ ಇದ್ರೂ ಅವ್ರು ಮಿಸ್ಸೇ ಮಾಡಲ್ಲ.
ಅವ್ರದ್ದು ಕ್ರಿಕೆಟ್ಗೆ ರಿಲೇಟೆಡ್ ಒಂದು ಸಿನಿಮಾ ಕೂಡ ಬಂತಲ್ವಾ ರಾಘಣ್ಣ ಅವ್ರದ್ದು?
ಅವ್ರಿಗೆ ತುಂಬ ಇಷ್ಟ ಕ್ರಿಕೆಟ್ ಅಂದ್ರೆ. ಪ್ರತಿಯೊಂದು ಮ್ಯಾಚ್ನು ಫುಲ್ ಸ್ಟಾರ್ಟ್ ಟು ಎಂಡು ಪ್ರತಿಯೊಂದನ್ನು ನೋಡ್ತಾರೆ.
ಓಕೆ, ಇನ್ನು ಕೊನೆಯದಾಗಿ ಹೇಳೋದಾದ್ರೆ ಲೈಕ್ ಸಾಂಗ್ ಅಷ್ಟೊಂದು ಹೇಳಕ್ ಬರಲ್ಲ, ಆದ್ರೂ ಟ್ರೈ ಮಾಡಿದೀನಿ ಅಂತ ಹೇಳಿದೀರಾ. ಸೊ Appu ಅವ್ರದ್ದು ಯಾವ್ದಾದ್ರು ಒಂದು ಸಾಂಗ್ ನಿಮ್ಮಿಂದ ಹೇಳ್ತೀರಾ?
ಅಯ್ಯೋ ಅಯ್ಯೋ, ಅವತ್ತೇ ಕಷ್ಟಪಡ, ಈಗಂತೂ ನಾನು ಹಾಡಕ್ಕಾಗಲ್ಲ ಸರ್, ಏನೂ ಇಲ್ಲ.
ಇಲ್ಲ, ಚೆನ್ನಾಗಿ ಹೇಳಿದೀರಾ ಸೀರಿಯಸ್ಲಿ. ಆ ಬೇಸ್ ವಾಯ್ಸ್ ಇದೆ.
ಅಯ್ಯೋ
ಯಾಕಂದ್ರೆ ಶಿವರಾಜ್ ಕುಮಾರ್ ಅವರು ಹಾಡು ಹೇಳಿದ್ದಾರೆ, ನಿಮ್ಮ ಅಪ್ಪ ಹಾಡು ಹೇಳಿದ್ದಾರೆ, ತಾತ ಹಾಡು ಹೇಳಿದ್ದಾರೆ, Appu ಅವ್ರು ಹಾಡು ಹೇಳಿದ್ದಾರೆ. ಸೊ ನೀವು ಹೇಳಿದ್ರೆ ಚೆನ್ನಾಗಿರುತ್ತೆ.
ನೋಡೋಣ ಮುಂದಿನ ದಿನಗಳಲ್ಲಿ ಅದು ಟೈಮ್ ಎಲ್ಲ ಚೆನ್ನಾಗಿ ಬಂದೆ ನಾನು ಹಾಡಕ್ಕೆ ಏನಾರು ಚೆನ್ನಾಗಿ ಆದ್ರೆ ಅವಾಗ ಹಾಡ್ತೀನಿ. ಈಗ ಸದ್ಯಕ್ಕೆ ಒಂದು ಅವತ್ತೇ ಕಷ್ಟಪಟ್ಟು ಹಾಡ್ದು, ಈಗ ಹಾಡಕ್ಕಾಗಲ್ಲ ಬಿಡಿ.
Okay okay fine. ಕೊನೆಯದಾಗಿ ನಿಮ್ಮ ಯುವ ಸಿನಿಮಾದ ಬಗ್ಗೆ ನಮ್ಮ filmibeat Kannada ವೀಕ್ಷಕರಿಗೆ ಏನ್ ಹೇಳೋಕೆ ಇಷ್ಟಪಡ್ತೀರಾ?
ಸೊ ಇದೇ 29ನೇ ತಾರೀಕು ನಿಮ್ಮ ಮುಂದೆ ಕರ್ನಾಟಕ ರಾಜ್ಯಾದ್ಯಂತ ಸಿನಿಮಾ ಬರ್ತಿದೆ. ಕುಟುಂಬ ಸಮೇತರಾಗಿ ನೋಡಿ, ಸ್ನೇಹಿತರ ಜೊತೆ ನೋಡಿ, ನಿಮ್ಗೆ ಇಷ್ಟ ಆದಲ್ಲಿ ಇನ್ನಷ್ಟು ಜನನ ಕಳಿಸಿ, ಹರಸಿ ಈ ತಂಡನ, ಯುವರಾಜ್ನ ಬೆಂತಟ್ಟಿ ಅಂತ ನಾನು ಕೇಳ್ಕೊತೀನಿ.
29ನೇ ತಾರೀಕು ಯುವ ಚಿತ್ರ ರಿಲೀಸ್ ಆಗ್ತಾ ಇದೆ. ನನ್ನ ಮೊದಲನೇ ಸಿನಿಮಾ. ನಿಮ್ಮೆಲ್ಲರೂ ಆಶೀರ್ವಾದ ಬೇಕು. ಎಲ್ಲರೂ ಬನ್ನಿ, ಸಿನಿಮಾ ನೋಡಿ, ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ನಮ್ಮ ಇಡೀ ತಂಡ ಎಲ್ಲರೂ ಸೇರಿಕೊಂಡು ಕಷ್ಟಪಟ್ಟು ತುಂಬ ಪ್ರೀತಿಯಿಂದ ಮಾಡಿರೋ ಸಿನಿಮಾ. ಎಲ್ಲರೂ ಬನ್ನಿ, ಆಶೀರ್ವಾದಿಸಿ ಅಂತ ಕೇಳ್ಕೊತೀನಿ.
Okay, thank you so much. Busy schedule ಅಲ್ಲಿ ನಮಗೋಸ್ಕರ ಟೈಮ್ ಕೊಟ್ಟು ಸಿನಿಮಾದ ಬಗ್ಗೆ ಒಂದಷ್ಟು ಮಾತಾಡಿದೀರಾ.
Thank you,
ಸಿನಿಮಾ ಅಫ್ಕೋರ್ಸ್ ಸಕ್ಸಸ್ ಆಗ್ಲಿ, ಅಭಿಮಾನಿಗಳ ಎಕ್ಸ್ಪೆಕ್ಟೇಷನ್ ಏನಿದೆ ಅದೆಲ್ಲವೂ ಕೂಡ ಫುಲ್ಫಿಲ್ ಆಗ್ಲಿ ಅಂತ ನಾವು ಕೂಡ ವಿಶ್ ಮಾಡ್ತೀವಿ. Thank you so much.
thank you, thank you.